ಅದ್ರ ಎಳೆ ರೇಂಜ್ ಅಂದರೆ ಹೇಳ್ಬೇಡ ಸರ್.
ರೇಂಜ್ ಬೇರೆನೇ ಹೋಗ್ಬಿಡ್ತು.
ಅದು ಹಬ್ಬದಲ್ಲಿ ರೇಂಜ್ ಅಂದರೆ ಒಂದು ಅಖಾಡದಲ್ಲಿ ಆ ಹೋರಿದ್ದು ಹೋರಿ ಹೆಸರು ಬಂತು ಕೂಗ್ತಾರೆ ಜನ, ಕೇಕಿ ಹೊಡಿತಾರಲ್ಲ, ಅದೇ ಖುಷಿ ರೈತರಿಗೆ. ಇವಾಗ ಹರಾಜಲ್ಲಿ ಕೂಗ್ತಾ ಇದಾರೆ, ಕೇಕಿ ಹೊಡಿತಾರೆ, ಶಿಳ್ಳೆ ಕೇಕಿ. ಅದು 1 ಕೋಟಿ ರೂಪಾಯಿ ಕೊಟ್ಟು ಕಾರ್ ತಂದ್ರು ಆ ಶರ ಯಾರು ರೊಕ್ಕ ಕೊಟ್ಟು ಬಂದರು ಮಾಡಿ ಅಂದ್ರೆ ಮಾಡಲ್ಲ. ಅಂದರೆ ಕೈ ಹಾಕಿದ ತಕ್ಷಣ ಕೊಬ್ಬರಿ ಕೊಡಲ್ಲ, ಅಖಾಡದಲ್ಲಿ ನಿಲ್ಲುತ್ತೆ, ಶೆಡ್ ಹೊಡೆದು ಕಾಲಲ್ಲಿ ಬಡಿತೆ. ವಿಶೇಷ ಅಂದರೆ ಡಾಗಿನ ವಿಶೇಷ ಅಂದರೆ ಅದೇ, ದುಡ್ಡಿಗೆ ಬೆಲೆನೇ ಇಲ್ಲ, ಆ ಹೋರಿಗಳಿಗೆ ಬೆಲೆ ಇಲ್ಲಿ. ಶಿಕಾರಿಪುರ ತಾಲೂಕು ತಳಗುಂದ ಗ್ರಾಮ. ನಾವು ಈ ಅಮೃತ್ ಮಹಲ್ ಬೀರೂರು ಹರಾಜಿಗೆ ಬಂದಿದ್ದೇವೆ.
ತಗೊಂಡ್ರ ಹೋರಿ?
ಹಾಂ, ನಮ್ಮ ಫ್ರೆಂಡೆಲ್ಲ ತಗೊಂಡ್ರೆ 1.5 ಆದವು. ಕೆಲವೊಂದು ಸಣ್ಣ ಕರುಗಳಿಂದ 80ರಿಂದ 90 ಲಕ್ಷವರೆಗೂ ಆದವು. 1, 1.5, 1.20, ಸುಮಾರು ಒಂದು 4-5 ವರ್ಷ ಆಯ್ತು ಬರ್ತಾಯಿದ್ದ. ಇವಾಗ ಇನ್ನೂ ಕರೆದಿಲ್ಲ, ಬೀಜ ಹೋರಿ ಕರಿಬೇಕಂತ ಮಾಡಿದ್ದೀವಿ, ಯಾವ ಸೆಟ್ ಆಗ್ತಾಯಿಲ್ಲ. ಈ ಸರಿ ರೈತರು ಬರಗಾಲ ಬಿದ್ದರೂ ಕೂಡ ಹೋರಿ ಹುಚ್ಚು ಅಂದರೆ ತುಂಬ ಲಕ್ಷಗಟ್ಟಲೆ ಬಂಡವಾಳ ಹಾಕ್ತಾರೆ ಹೋರಿ ಬಗ್ಗೆ. ಯಾರು ಕೂಡ ರೈತರು ದನ ಏರಿ ಊಟಿಗೆ ಕೊಡಲಿಕ್ಕೆ ಹೋಯ್ತಾರೆ, ಹಂಗೆ ಹೋಯ್ತಾರೆ ಅಂತ ಪ್ರೂವ್ ಮಾಡಿ ಎಲ್ಲ ಇದು ಮಾಡಿದ್ರು. ಈ ಅಮೃತ್ ಮಹಲ್ ಲಕ್ಷಗಟ್ಟಲೆ ದುಡ್ಡು ಹಾಕ್ತಿದಾರೆ ಸರ್, ಇವತ್ತು ಲಕ್ಷಗಟ್ಟಲೆ ದುಡ್ಡು ಹಾಕ್ತಾಯಿದಾರೆ. ಒಂದು ಹೋರಿನೂ ಕೂಡ ಯಾರೂ ಕೂಡ ಏನಕ್ಕೂ ಕಸಾಯಖಾನೆ ಕೊಡಲ್ಲ. ಇಷ್ಟು ಸಣ್ಣ ಕರಿಗೂ ಕೂಡ ಇವತ್ತು 90 ಲಕ್ಷ 1.5 ಲಕ್ಷ ಮಟ್ಟ ಆಗಿದೆ. ಹೌದಾ? ರೈತರು ತಗೊಂಡಿದ್ದಾರೆ ಹೋರಿ ಹಬ್ಬ, ಹೋರಿ ಹಬ್ಬಕ್ಕೋಸ್ಕರ ಸಾಕ್ತಾಯಿದಾರೆ ಅಲ್ಲಿಂದ ಬಂದು. ನೋಡಿ ಸುಮಾರು ಎಷ್ಟು ಜನ ಬಂದಿದ್ದಾರೆ. ದುಡ್ಡಿಗೆ ಬೆಲೆನೇ ಇಲ್ಲ, ಆ ಹೋರಿಗಳಿಗೆ ಬೆಲೆ ಇಲ್ಲಿ.
ನೀವು ಇಲ್ಲಿ ಸೆಲೆಕ್ಷನ್ ಮಾಡಿದ್ದೀರಾ? ಯಾವ ಸೆಲೆಕ್ಷನ್ ಮಾಡಿದ್ರಿ?
ಸೆಲೆಕ್ಷನ್ ಬೀಜದ ಹೋರಿ ಥರ ಅಂತ ಬಂದಿದ್ದೀವಿ, ಇನ್ನೂ ಸುಮಾರು ಟೈಮ್ ಆಗುತ್ತಂತೆ. ಬೀಜದ ಹೋರಿ ತಗೊಂಬೇಕು, ನೋಡ್ಬೇಕು. ಸುಮಾರು ಇನ್ನೂ 50 ಜೊತೆ ಅದಾವಂತೆ.
ಇನ್ನೂ 50 ಜೊತೆ ಇದ್ದಾವೆ.
ಇನ್ನೂ 50 ಜೊತೆ ಅದಾವಂತೆ. ಲಾಸ್ಟಿಗೆ ಒಂದು ಹೋರಿ ನೋಡೋಣ ಅಂತ.
ಹ್ಞೂ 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 ನೀವು ವರ್ಷ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ವರ್ಷ ವರ್ಷ ನಮ್ಮ ಅಣ್ಣರು ಬರ್ತಿದ್ರು, ನಾವು ಈ ವರ್ಷ ಬಂದಿದ್ದೀವಿ ರೀ.
ಹೌದಾ?
ಹಾಂ, ಮನೆಗೆಲ್ಲ ಮಾಡ್ಬೇಕಲ್ಲ, ಹಂಗಾಗಿ.
ಯಾಕೆ ಈ ಅಮೃತ್ ಮಹಲ್ ಮೇಲೆ ನಿಮ್ಗೆ ಅಷ್ಟೊಂದು ಇಷ್ಟ ಯಾಕೆ ಹೋರಿ ಹಬ್ಬಕ್ಕೆ?
ಅಮೃತ್ ಮಹಲ್ ಅಂದರೆ ಹಿಂದೆ ರಾಜರಿಂದ ಡಾಗ್ ಅಂತಂದು ಇದು ಮಾಡಿದ್ರಂತೆ. ರಾಜ ಪುರಾತನ ಕಾಲದಿಂದ ಡಾಗ್ ಅಂತಂದು ಒಂದು ಹೆಸರು ಮಾಡಿ, ಅದಕ್ಕೋಸ್ಕರ ಅಮೃತ್ ಮಹಲ್ ಅಂದರೆ ಹೆಚ್ಚು ಹುಚ್ಚು ಡಾಗಿಗೆ. ಅಂದರೆ ಇಲ್ಲಿ ನೋಡಿ ಇವಾಗ ಕರಿತಾ ಇದಾರೆ 1.5, 2 ಲಕ್ಷ, 3 ಲಕ್ಷ. ಅದೇ ಮಾರ್ಕೆಟಲ್ಲಿ ಇದ್ದರೆ ಅಲ್ಲಿ ಬೆಲೆನೇ ಇಲ್ಲ. ಡಾಗ್ ಅಂದರೆ ಅಷ್ಟು ಹುಚ್ಚು ಜನಕ್ಕೆ. ಎಲ್ಲ ಇವತ್ತು ಕೆಲಸ ಬಿಟ್ಕೊಂಡು ಅಡಿಕೆ ನೀರು ಹಸ ಬಿಟ್ಟು ಎಲ್ಲ ಬಂದಿದ್ದಾರೆ ನೋಡಿ. ಹೋರಿ ಹಬ್ಬಕ್ಕೋಸ್ಕರ ತಗೊಂಡು ಹೋಗ್ತಾರೆ. ಯಾರು ಬೇಸಾಕಂತ ತಗೊಂಡು ಹೋಗ್ತಾರೆ. ಅವು ಹಿಂದೆಲ್ಲ ಬೇಸಾಕಂತ ಒಯ್ಯಾರು, ಈಗೆಲ್ಲ ಹೋರಿ ಹಬ್ಬನೇ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ರೈತರ ನಾಡ ಹಬ್ಬ ಹೋರಿ ಹಬ್ಬನೇ. ಅದಕ್ಕೋಸ್ಕರ ಹೋರಿ ಹಬ್ಬಕ್ಕೋಸ್ಕರ ಈ ಪ್ರತಿಯೊಂದು ಮನೆಯಲ್ಲಿ ಒಂದು ಹೋರಿ ಕಾಣ್ತಾ ಇತ್ತು ಅಂದರೆ ಹೋರಿ ಹಬ್ಬನೇ ಕಾರಣ. ಹೋರಿ ಹಬ್ಬ ಇಲ್ಲ ಅಂದ್ರೆ ಇಲ್ಲಿ ತನಕ ಯಾರೂ ಕಮ್ತಕ್ಕಾಗಿ ಯಾರು ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಬರ್ತಿರ್ಲಿಲ್ಲ. ಹೋರಿ ಹಬ್ಬಕ್ಕೋಸ್ಕರನೇ ತಗೊಂಡು ಹೋಗ್ತಾರೆ. ಅದು
ನಿಮ್ಗೆ ಅಮೃತ್ ಮಹಲ್ ಯಾಕೆ ವಿಶೇಷ ಹೋರಿ ಹಬ್ಬಕ್ಕೆ?
ನೋಡೋಕೆ ಚಂದ, ಅವು ತಲೆ, ಕಂಬು, ಆಮೇಲೆ ದೇಹ, ಬುದ್ಧಿ. ಒಂದು ಚಿಕ್ಕ ಮಕ್ಕಳು ಮುಟ್ಟಿದ್ರು ಕೂಡ ಏನು ಮಾಡಲ್ಲ, ಹೆಣ್ಮಕ್ಳು ಕೂದ್ರೆ ಏನು ಮಾಡಲ್ಲ. ಆಮೇಲೆ ಬೀಜಕ್ಕೋಸ್ಕರ ಗಟ್ಟಿ ಜಾತಿ ಅಂದ್ಕೊಂಡು ಹೇಳ್ಬಿಟ್ಟು ಸಾಕ್ತಾರೆ. ಎಲ್ಲಿ ಬಿಟ್ಟರು ಮೇಯ್ತವೆ, ಮೇಂಟೆನೆನ್ಸ್ ಕಡಿಮೆ. ಹಾಗಾಗಿ
ಇಲ್ಲಿಂದ ನೀವು ತಗೊಂಡೋಗಿ ಇವನ್ನ ಯಾವ ಥರ ನಿಮಗೆ ಒಗ್ಗಿಸ್ಕೊಂತೀರಾ?
ಹೋದ ತಕ್ಷಣ ಒದಿತವೆ, ಹಾಯ್ತವೆ, ಎತ್ತೆತ್ತು ಮಾಡ್ತವೆ. ಆಮೇಲೆ ಸುಮಾರು ಸರ್ ನಮ್ಮನ್ನೇ ನಂಬಲ್ಲ, ನಮ್ಮನ್ನು ಒಗಿತವೆ. ಆಮೇಲೆ ಬರ್ತಾ ಬರ್ತಾ ರೂಢಿ ಆಗ್ತವೆ. ಮನೆ ಮಾಲೀಕನ್ ಬಿಟ್ಟು ಯಾರೂ ನಂಬಲ್ಲ, ಕಾಲು ಕೆದರ್ಕೊಂಡು ನಿಲ್ತಾ ಇರ್ತವೆ. ಒಂಥರ ವಿಶೇಷ ಇರುತ್ತೆ.
ನಿಮ್ಮ ಹತ್ರ ಹೋರಿ ಇದೆಯಾ? ಹೋರಿ ಹಬ್ಬ ಮಾಡಿದ್ದೀರಾ ನೀವು?
ನಮ್ಮ ಹತ್ರ ಹೋರಿ ಇದೆ.
ಏನು ಹೆಸರು ಅದು? ಎಲ್ಲ ಹಬ್ಬ ಮಾಡಿದೆ?
ನಮ್ಮದು ಚಂಡಮಾರುತ ಅಂತ ಆಂಧ್ರದಿಂದ ತಂದಿರೋದು. ಸೇಮ್ ಡಾಗ್ ಇದ್ದಂಗೆ ಇದೆ, ನಂಬರ್ ಒಂದಿಲ್ಲ, ಡಾಗಿ ಇದ್ದಂಗೆ ಇದೆ.
ಒಂದು 3-4 ಹೋರಿ ಇದೆ. ಈ ವರ್ಷ ಒಂದು ಡಾಗ್ ಕಟ್ಟೋಣ ಅಂತ ಬಂದಿದ್ದೇವೆ, ಏನಾಗುತ್ತೆ ನೋಡ್ಬೇಕು.
ನಿಮ್ಮ ಕಡೆ ಎಲ್ಲ ಇದಕ್ಕೆ ಡಾಗ್ ಅಂತಾನೆ ಕರೆಯೋದಾ?
ಹಾಂ, ನಂಬರಿ ಡಾಗ್ ಅಂತಾರೆ ಹೆಚ್ಚಾಗಿ.
ನಂಬ್ರಿ ಡಾಗ್.
ಹಾಂ,
ಹಾಂ.
ಜನ ಒಯ್ಯೋದಕ್ಕೆ ಪೈಲ್ವಾನಿಗೆ ಎತ್ತೊಗೆಯ ಬಿಸಾಕೋದಕ್ಕೆ ಇದಕ್ಕೆ
ಡಾಗು ಅಂದರೆ ಕೈ ಹಾಕಿದ ತಕ್ಷಣ ಕೊಬ್ಬರಿ ಕೊಡಲ್ಲ, ಆ ಕಡೆದಲ್ಲಿ ನಿಲ್ಲುತ್ತೆ, ಶೆಡ್ ಹೊಡೆದು ಕಾಲಲ್ಲಿ ಬಡಿತೆ.
ಅವನಿಗೆ ಶೆಡ್ ಹೊಡೆದು ಅವನ ಹೆಸರು
ವಿಶೇಷ ಅಂದರೆ ಡಾಗಿನ ವಿಶೇಷ ಅಂದರೆ ಅದೇ.
ಈಗ ಹಬ್ಬದಲ್ಲಿ ಒಂದು ಒಳ್ಳೆ ಹೆಸರು ಮಾಡಿಕೊಟ್ಟಾಗ ಅದು ಬೆಲೆನೇ ರೇಂಜ್ ಬೇರೆನೇ ಹೋಗ್ಬಿಡ್ತು.
ಅದ್ರ ಎಳೆ ರೇಂಜ್ ಅಂದರೆ ಹೇಳ್ಬಾರ್ದು ಸರ್. ಅದು ಹಬ್ಬದಲ್ಲಿ ರೇಂಜ್ ಅಂದರೆ ಒಂದು ಅಗಾಡದಲ್ಲಿ ಆ ಊರದ್ದು ಹೋರಿ ಹೆಸರು ಬಂತು ಕೂಗ್ತಾರಂತ ಜನ ಕೇಕಿ ಹೊಡಿತಾರಲ್ಲ, ಅದೇ ಖುಷಿ ರೈತರಿಗೆ. ಇವು ಹರಾಜಲ್ಲಿ ಕೂಗ್ತಾ ಇದಾರೆ, ಕೇಕಿ ಹೊಡಿತಾರೆ, ಶಿಳ್ಳೆ ಕೇಕಿ. ಅದು 1 ಕೋಟಿ ರೂಪಾಯಿ ಕೊಟ್ಟು ಕಾರ್ ತಂದರು ಆ ಶರ ಯಾರು ರೊಕ್ಕ ಕೊಟ್ಟು ಬಂದರು ಮಾಡ್ರಿ ಅಂದರೂ ಮಾಡಲ್ಲ. ಎಲ್ಲ ಕೆಲಸ ಬಿಟ್ಟುಕೊಂಡು ಬಂದಾರೆ ಇವತ್ತು. ಅಮೃತ್ ಮಹಲ್ ಹರಾಜಾಗಲಿ, ಹೋರಿ ಹಬ್ಬ ಆಗಲಿ, ಎಂಥ ಫಂಕ್ಷನ್ ಇರಲಿ, ಯಾವ ಪ್ರಧಾನಿ ಮೋದಿ ಬಂದರೂ ಕೂಡ ಹೋಗಂಗಿಲ್ಲ. ಹೋರಿ ಅಂದರೆ ಅದೊಂಥರ ಹುಚ್ಚು.
ಒಂಥರ ಹುಚ್ಚದು.
ಹಾಂ,
ಈಗ ಇಲ್ಲಿ ರೇಟ್ ಎಲ್ಲ ಯಾವ ಥರ ಐತೆ? ಬೆಡ್ ಎಲ್ಲ ಯಾವ ಥರ ನಡೀತಾ ಐತೆ ಇಲ್ಲಿ?
ಬೆಡ್ಡೆಲ್ಲ ಸುಮಾರು ಒಂದು 50ರಿಂದ 2.12 ತನಕ ನಡೆದಿದೆ, 2,12,000 ತನಕ ನಡೆದಿದೆ. ಚೆನ್ನಾಗಿದ್ದ ನಡೀತಿದೆ. ಸ್ವಲ್ಪ ಸಣ್ಣ ಚಿಕ್ಕರುಗಳು ವೀಕ್ನೆಸ್ ಇದ್ದವಕ್ಕೆಲ್ಲ ಕಡಿಮೆ ಆಗ್ತಾಯಿದೆ.
ಈಗ ಇಲ್ಲಿ ಮೇವು ಬೇರೆ ಇರುತ್ತೆ, ನಿಮ್ಮ ಕಡೆ ಮೇವು ಅಲ್ಲಿ ಅಡ್ಜಸ್ಟ್ ಆಗ್ತವಾ?
ಅಂದರೆ ಇಲ್ಲೆಲ್ಲ ದನಗಳು ದಡ್ಡಿ ಇರುತ್ತಲ್ಲ ಸರ, ಮೇವು ಮೇಂಟೆನೆನ್ಸ್ ಮೇವು ಸಾಕಾಗಲ್ಲ. ಅಲ್ಲಾದರೆ ಎರಡೆರಡು ರೈತರು ಸಾಕ್ತಾರಲ್ಲ, ಚೆನ್ನಾಗ್ತವೆ. ಒಂದು ವರ್ಷ ಬಿಟ್ಟು ಬಂದರೆ ಒಳ್ಳೆ 1 to double ಆಗಿರುತ್ತೆ, ಚೆನ್ನಾಗಿ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಅವ ಡಾಗನ ಕಳೆನ ಕಾಣುತ್ತೆ.
ಅವಾಗ ಅಲ್ಲಿ ಚೆನ್ನಾಗಿ ಬರ್ತವೆ.
ಹಾಂ, ಚೆನ್ನಾಗಿ ಬರುತ್ತೆ.
ಓಕೆ, ಇದನ್ನ ನೀವು ಈಗ ಇನ್ ಕೇಸ್ ಏನೋ ಹಬ್ಬದಲ್ಲಿ ನಿಮ್ಗೆ ಅಂತ ಹೆಸರು ಮಾಡಿಕೊಟ್ಟಿಲ್ಲ ಅಂದಾಗ ನೀವೇನು ಮಾಡ್ತೀರಾ ಇವನ್ನ?
ವಾಪಸ್ ರಿಟರ್ನ್ ಮಾಡಕ್
ವಾಪಸ್ ರಿಟರ್ನ್ ಈಗ ಲಕ್ಷ ಗಂಟಲೆ ಹೋಯ್ತಾರೆ. ಆಮೇಲೆ ಬೇಸಾಯಕ್ಕೆ ಅಂತ 50-60 ಸಾವಿರಕ್ಕೆ ಮಾರಿಬಿಡ್ತಾರೆ ಸರ್.
ವಾಪಸ್ ಕೊಡಕ್ ಹೋದ್ರೆ ಲಾಸ್.
ವಾಪಸ್ ಕೊಡೋಕೆ ಹೋದ್ರೆ ಲಾಸ್ ಆಗುತ್ತೆ, ಬೇಸಾಯ ಮಾಡ್ತಾರೆ.
ಆದ್ರೆ ರೈತರು ಸುಧಾರಿಸ್ಕೊಂಡು ಮತ್ತೆ
ಆದರೂ ಸುಧಾರ್ಸ್ಕೊಂಡು ಮತ್ತೆ ಪುನಃ ಮತ್ತೆ ವರ್ಷಕ್ಕೆ ಅಮೃತ್ ಮಹಲ್ ಜೀವ ಹಬ್ಬ ಮಾಡಿ ಮತ್ತೆ ನೆಕ್ಸ್ಟ್ ಟೈಮ್ ಕರೆಯೋಣ ಅಂತ ಬಂದಾರೆ. ನೋಡಿ ಅಲ್ಲಿ ಎಷ್ಟು ಜನ ಮುಗಿ ಬಿದ್ದಿದ್ದಾರೆ, ಅಲ್ಲೊಂದು ವಿಡಿಯೋ ತೋರಿಸ್ರಿ.
ಎಲ್ಲ ಓರಿ ಹಬ್ಬಕ್ಕೆ ಬಂದಿರೋರೆ ಇವರೆಲ್ಲ, ಎಲ್ಲ ಓರಿ ಹಬ್ಬಕ್ಕೆ ಬಂದಿರೋರೆ.
ಹಾಂ, ಎಲ್ಲ ಹೋರಿ ಹಬ್ಬಕ್ಕೆ ಬಂದಿದ್ದಾರೆ. ಆ ಕಡೆ ತೋರಿಸ್ರಿ ವಿಡಿಯೋನ
ನೀವೀಗ ಸೆಲೆಕ್ಷನ್ ಇಲ್ಲಿ ಮಾಡ್ತೀರಾ ಅಂದರೆ ಸರ್, ಈಗ ನೀವು ಎಷ್ಟು ದಿವಸದಿಂದ ಮುಂಚೆನೇ ಬಂದಿರ್ತೀರಾ ಇಲ್ಲಿಗೆ?
ಸರ್, ನೋಡೋಣ ಅಂತ. ಇಲ್ಲ, ಸುಮಾರು ನಿನ್ನೆ ನೈಟ್ ಬಂದಿರ್ತಾರೆ ಸರ್.
ಒಂದ್ ದಿವಸ ಸಾಕು.
ಇಲ್ಲ, ಬೆಳಗಿನ ಜಾವ ಬಂದಿರ್ತಾರೆ, ನೈಟ್ ಬಂದಿರ್ತಾರೆ. ಗಾಡಿ ಎಲ್ಲ ವ್ಯವಸ್ಥೆ ಎಲ್ಲ ರಾತ್ರಿನೇ ಬಂದಿರ್ತಾರೆ.